ಸೀರಿಯಸ್ ಮೆಡಿಟೇಷನ್ಸ್ ಇರುತ್ತೆ, like example kundalini activation. Trainer ಇಲ್ದೆ ಯಾವ್ದೋ ವಿಡಿಯೋ ನೋಡ್ಕೊಂಡು ನಾನು ಆಕ್ಟಿವ್ ಮಾಡ್ಕೊಳಕ್ ಹೋಗ್ತೀನಿ ಅಂತ ಹೋಗ್ತಾರೆ.
ಹಾ ಹಾ. ಹ್ಮ್.
ಅಂತ ಕೇಸಸ್ ತುಂಬಾ ನೋಡಿದ್ದೀನಿ, ತುಂಬಾ ಕಾಲ್ ಬರ್ತಾ ಇರುತ್ತೆ ಆ ರಿಲೇಟೆಡ್ ಆಗಿ.
ಹ್ಮ್ ಹ್ಮ್.
ಯಾವ್ದೋ ಮೆಡಿಟೇಷನ್ ಮಾಡಕ್ ಹೋದೆ ಮೇಡಮ್, ಕುಂಡಲಿನಿ ಆಕ್ಟಿವೇಶನ್ ಮಾಡ್ಕೊಳಕ್ ಹೋದೆ, ಯಾರಿಂದ ಮಾಡಕ್ ಹೋದ್ರಿ?
ಹಾ.
ಈ ಯಾವ್ದೋ ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡ್ದೆ ಮೇಡಮ್, ಕುಂಡಲಿನಿ ಮೆಡಿಟೇಷನ್ ಅಂತ ಇತ್ತು, ಅದನ್ ಮಾಡಕ್ ಹೋದೆ.
ಹ್ಮ್
ಪ್ರಾಕ್ಟೀಸ್ ಆಗಿದ್ಯಾ, ಮುಂಚೆ ಟ್ರೈನಿಂಗ್ ತಗೊಂಡಿದ್ದೀರಾ ಅಂದ್ರೆ ಇಲ್ಲ ಅಂತಾರೆ. ಸೊ ಅವ್ರಿಗೆ ಏನಾಗುತ್ತೆ, ಸುಮ್ಮನೆ ಯಾವ್ದೋ ಚಕ್ರಗಳು ಪಟ ಪಟ ಅಂತ ಹೊಡ್ಕೊಳಕ್ ಸ್ಟಾರ್ಟ್ ಮಾಡುತ್ತೆ.
ಹ್ಮ್. ಹ್ಮ್.
ತೀರಾ ಸಣ್ಣ ಆಗೋಗ್ತಾರೆ ಫಿಸಿಕಲಿ, ಇಲ್ಲ ತೀರಾ ದಪ್ಪ ಆಗೋಗ್ತಾರೆ. ಮಲ್ಗಿದಾಗ ಸುಮ್ಮನ್ ಬೆಚ್ಚ ಬೀಳ್ತಾ ಇರ್ತಾರೆ, ಸುಮ್ಮನ್ ಮಲ್ಗಕ್ ಆಗ್ತಿರೋದಿಲ್ಲ, ಒದ್ದಾಡ್ತಾ ಇರ್ತಾರೆ, ಕೂತ್ರು ಕೂರಕ್ ಆಗ್ತಿರೋದಿಲ್ಲ, ಸುಮ್ಮನೆ ಒಬ್ಬೊಬ್ರೆ ಏನೇನೋ ಮಾತಾಡ್ಕೋತಾ ಇರ್ತಾರೆ, ಕಂಟ್ರೋಲ್ ಸಿಗ್ತಾ ಇರೋದಿಲ್ಲ.
ಹ್ಮ್. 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 ಹ್ಮ್.
ಸೊ ಈ ರೀತಿಯಲ್ಲಿ ಇಂಬ್ಯಾಲೆನ್ಸ್ ಅಂತ ಹೇಳಿದ್ದು. ಓಕೆ, ನೀವು ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ.
ಓಕೆ. ಹ್ಮ್.
ನೀವು Reiki ಪ್ರಾಕ್ಟೀಸ್ ಮಾಡ್ಕೊಂಡು ನೀವು ಬೀಜ ಮಂತ್ರ ಮಾಡ್ತಾ ಇದೀರಾ ಅಂದ್ರೆ that's perfectly fine, ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ಇದು ಬೇರೆ ತರದಲ್ಲಿ ನಾನು ಹೇಳಿದ್ದು.
ಇಲ್ಲ ಇಲ್ಲ ಇಲ್ಲ. ಓಕೆ. Okay okay.
Okay,
Okay ma'am, ಮತ್ತೆ Reiki ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮಂತ್ರ ಏನ್ ಅನ್ಬೇಕಂತ ಏನಿಲ್ಲಲ್ಲ ಮ್ಯಾಮ್?
ಮಾಡ್ಲೇಬೇಕು ಅಂತ ಇಲ್ಲ,
ಇಲ್ಲಲ್ಲ, ಮಾಡ್ಬೋದು ಹಾಗೆ. ಈಗ ನಾವು ಚಕ್ರ ಮೇಲೆ.
ಮಾಡಬಹುದು, ಬಟ್ ಮಾಡ್ಲೇಬೇಕು ಅಂತ ಇಲ್ಲ.
ಹ್ಮ್.
ಇನ್ಫ್ಯಾಕ್ಟ್ ರೇಕಿಯ ಪ್ರಾಕ್ಟೀಸ್ ಅಲ್ಲಿ ನಿಮ್ಮ ಉಸಿರಾಟವನ್ನ ನೀವು ಗಮನಿಸ್ತಾ ಹೋದ್ರೆ ಒಂದೊಂದು ಪಾಯಿಂಟ್ ಅಲ್ಲಿ ನೀವು ಒಂದೊಂದು ಕೈಯನ್ನ ಇಟ್ಟಾಗ ಅಲ್ಲಿ ಉಸಿರಾಟದ ಚೇಂಜಸ್ ನಿಮ್ಗೆ ಆಗ್ತಿರತ್ತೆ.
ಹ್ಮ್. ಹೌದು.
ನಿಮ್ಮ ಉಸಿರಾಟವೇ ಮಂತ್ರವಾಗಿ ನಿಮ್ಗೆ ಕೇಳಿಸ್ತಾ ಇರುತ್ತೆ.
ಓಕೆ. ಹ್ಮ್.
ಸೊ ಆ ಟೈಮ್ ಅಲ್ಲಿ ನೀವು ಅದನ್ನ ಎಂಜಾಯ್ ಮಾಡೋದ್ ಬಿಟ್ಟು ನಾನು ಇನ್ಯಾವ್ದೋ ಮಂತ್ರ ಮಾಡ್ತಾ ಇರ್ತೀನಿ ಅಂತ ಅಂದಾಗ ನಿಮ್ಗೆ ನಿಮ್ಮ ಒಂದು ಬಾಡಿಯಲ್ಲಿ ಆಗ್ತಾ ಇರುವಂತ ಎಕ್ಸ್ಪೀರಿಯನ್ಸ್ ನ ನಿಮ್ಗೆ ಎಂಜಾಯ್ ಮಾಡೋಕೆ ಟೈಮ್ ಇರೋದಿಲ್ಲ.
ಓಕೆ. ಹೇಳಿ. ಹಾ.
ನೀವು ಬರೀ ಮಂತ್ರದ ಆ ಕಡೆ ಕಳ್ದೋಗಿರ್ತೀರ.
ಹ್ಮ್.
ಸೊ ಹಾಗಾಗಿ ನೀವು ಮಂತ್ರ ಪಠನೆ ಮಾಡ್ಲೇಬೇಕಂತ ಅಂದ್ರೆ ಅದಾದ್ಮೇಲೆ Reiki ಪ್ರಾಕ್ಟೀಸ್ ಆದ್ಮೇಲೆ ನೀವು ಮಾಡಿ, ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಈ ಟೈಮಲ್ಲಿ ನಿಮ್ಮ ಬಾಡಿನೇ ಒಂದು ಮ್ಯೂಸಿಕ್ ಆಗಿ ಅಲ್ಲೇ ಒಂದು ಮಂತ್ರ ಬರ್ತಾ ಇರ್ಬೇಕಾದ್ರೆ ಜಸ್ಟ್ ಅದನ್ನ ಎಂಜಾಯ್ ಮಾಡಿ.
ಓಕೆ. ಹ್ಮ್. Okay okay okay. Thank you ma'am, thank you, thank you. ಮತ್ತೊಂದು ಮ್ಯಾಮ್.
ಹಾ, ಹೇಳಿ ಹೇಳಿ.
ಹಲೋ. ಅಫರ್ಮೇಶನ್ ಥ್ರೂನು ಚಕ್ರ ಬ್ಯಾಲೆನ್ಸ್ ಆಗ್ತಾವಂತ ಕೇಳಿದೆ ರೀ. ಅದು ಸಮ್ ಅದು ಯೂಸ್ ಮಾಡ್ಬೋದಲ್ವಾ ಮ್ಯಾಮ್?
ಖಂಡಿತವಾಗಿ ಅಫರ್ಮೇಶನ್ ಯೂಸ್ ಮಾಡೋದಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ.
ಅದಕ್ಕೇನು ಓವರ್ ಆಕ್ಟಿವ್ ಏನಾಗಲ್ಲ, ಇಂಬ್ಯಾಲೆನ್ಸ್ ಏನಾಗಲ್ಲ?
ಈಶಾ ಇಲ್ಲ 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 ಇಲ್ಲ.
ಹಾ ಹಾ.
ಇಂಬ್ಯಾಲೆನ್ಸ್ ನಾ ಆಗ್ಲೇ ಹೇಳಿದ್ನಲ್ಲ, ನಾರ್ಮಲ್ ಆಗಿ ನಿಮ್ಗೆ ಇನ್ ಜನರಲ್ ಆಗಿ ಏನ್ ಕೇಳಿರ್ತೀರಾ ಅದ್ ಯಾವ್ದ್ರಿಂದನೂ ಇಂಬ್ಯಾಲೆನ್ಸ್ ಆಗೋದಿಲ್ಲ.
ಹ್ಮ್. ಹಾ.
ಬಟ್ ಸಮ್ ಎಕ್ಸ್ಟ್ರೀಮ್ ಇರುತ್ತೆ, ಎಕ್ಸ್ಟ್ರೀಮ್ ಎನರ್ಜೀಸ್ ಇರುತ್ತೆ.
ಓಕೆ.
Like kundalini awakening through videos ಅಂತ ಮಾಡಕ್ ಹೋಗೋದು, ಫ್ರೀ ಕುಂಡಲಿನಿ ಮೆಡಿಟೇಷನ್ ಅಂತ ಅಂದ್ಬಿಟ್ಟು ಸಮ್ ಯೂಟ್ಯೂಬ್ ಅಲ್ಲಿ ನಿಮ್ಗೆ ಫ್ರೀ ಆಗಿ ಸಿಗ್ತವೆ.
hmm. ಹ್ಮ್ ಹ್ಮ್ ಹ್ಮ್. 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 ಹ್ಮ್.
ಅಂತವೆಲ್ಲ ಏನಿರುತ್ತೆ ಅಂತವೆಲ್ಲ ಮಾಡಕ್ ಹೋಗ್ಬಾರ್ದು. ಅಥವಾ ದೀಕ್ಷೆ ತಗೊಳ್ದೆ ಯಾವ್ದೋ ಒಂದ್ ಪ್ರಾಕ್ಟೀಸ್ ಮಾಡುವಂತದ್ದು ಗೊತ್ತಿರುತ್ತೆ, ಇದನ್ನ ದೀಕ್ಷೆ ತಗೊಂಡು ಮಾಡ್ಬೇಕು ಅಂತ ಅನ್ಬಿಟ್ಟು, ಬಟ್ ಸ್ಟಿಲ್ ದೀಕ್ಷೆ ತಗೊಳ್ದೆ ಮಾಡಕ್ ಹೋಗುವಂತದ್ದು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅಂತವೆಲ್ಲವೂ ಪ್ರಾಬ್ಲಮ್ ಕೊಡುತ್ತೆ ಅಷ್ಟೇ.
ಓಕೆ.
ಅಂಡ್ ಅಫರ್ಮೇಶನ್ ಅಂತ ಹೇಳಿದ್ರಲ್ಲ, ಇವಾಗ ಅಫರ್ಮೇಶನ್ ಅಲ್ಲಿ ನೀವು ಚಕ್ರವನ್ನ ಬ್ಯಾಲೆನ್ಸ್ ಮಾಡೋದಿಕ್ಕೆ ಒಂದು ಅಫರ್ಮೇಶನ್ ಆ ಚಕ್ರವನ್ನ ಕಂಪ್ಲೀಟ್ ಚಕ್ರವನ್ನೇ ಬ್ಯಾಲೆನ್ಸ್ ಮಾಡ್ಬಿಡುತ್ತೆ ಅಂತ ಏನಿಲ್ಲ. ಅದಕ್ಕೆ ಬೇರೆ ಬೇರೆ ಡೈಮೆನ್ಷನ್ಸ್ ಇರುತ್ತೆ, ಒಂದೊಂದು ಚಕ್ರಕ್ಕೂ ಒಂದೊಂದಷ್ಟು ಡೈಮೆನ್ಷನ್ಸ್ ಗಳಿರುತ್ತೆ. ಓಕೆ, ಸೊ ಒಂದು ಚಕ್ರ ನಾನು ಇವಾಗ ಜಸ್ಟ್ ಏನ್ ಹೇಳ್ದೆ, ಯಾವ್ಯಾವ ಚಕ್ರದಲ್ಲಿ ಏನೇನ್ ಬ್ಲಾಕೇಜಸ್ ನಿಮ್ಗೆ ಇರ್ಬೋದು ಅಂತ ಅನ್ಬಿಟ್ಟು, ಅದು ಜಸ್ಟ್ ಅದೇ ಬ್ಲಾಕ್ ಆಗಿರುತ್ತೆ ಅಂತ ಏನಿಲ್ಲ. ಆ ಕಾರಣದಿಂದಾನೇ ಬ್ಲಾಕ್ ಆಗಿರುತ್ತೆ ಅಂತ ಏನಿಲ್ಲ. ಅದಕ್ ಬೇರೆ ಕಾರಣನೂ ಇರ್ಬೋದು, ಬೇರೆ ಪ್ಯಾಟರ್ನ್ ಅಲ್ಲೂ ನೀವು ಸ್ಟಕ್ ಆಗಿರ್ಬೋದು. ಟೈಮ್ಸ್ ಯಾವ್ದೋ ಒಂದು ಚಕ್ರದ ಬ್ಲಾಕೇಜ್ ಇನ್ಯಾವ್ದೋ ಒಂದು ಚಕ್ರದ ಮೇಲೆ ಇಂಪ್ಯಾಕ್ಟ್ ಅನ್ನ ಕೊಡ್ತಾ ಇರುತ್ತೆ. ಸೊ ಹಾಗಾಗಿ ಈ ಚಕ್ರಗಳನ್ನ ಜಸ್ಟ್ ಒಂದು ದಿನದಲ್ಲಿ ಒಂದು ಕ್ಲಾಸ್ ಅಲ್ಲಿ ಅರ್ಥ ಮಾಡ್ಕೋತೀನಿ ಅಂತ ಅಂದ್ರೆ ಅದು ಸಾಧ್ಯ ಆಗೋದಿಲ್ಲ. ಒಂದೊಂದು ಕೇಸಲ್ಲೂ ಕೂಡ ನೀವು ಒಬ್ಬೊಬ್ರನ್ನ ನೋಡ್ತಾ ಹೋದಾಗ್ಲೂ ಕೂಡ ಒಂದೊಂದು ಕೇಸ್ ಡಿಫ್ರೆಂಟ್ ಆಗಿ ಅನ್ಸುತ್ತೆ.
ಹ್ಮ್ ಹ್ಮ್ ಓಕೆ.
ಓಕೆ, ಸೊ ಹಾಗಾಗಿ ಅಫರ್ಮೇಶನ್ಸ್ ನೀವು ಯೂಸ್ ಮಾಡ್ತಾ ಇದೀರಾ ಅಂದ್ರೆ ಖಂಡಿತ ಯೂಸ್ ಮಾಡ್ಬೋದು. ಬಟ್ ಓನ್ಲಿ ಥಿಂಗ್ is ಯಾವುದೇ ಒಂದು ನೆಗೆಟಿವ್ ವರ್ಡ್ ಅನ್ನ ಅಲ್ಲಿ ಅಫರ್ಮೇಶನ್ ಅಲ್ಲಿ ಯೂಸ್ ಮಾಡಕ್ ಹೋಗ್ಬೇಡಿ ಅಷ್ಟೇ.
Okay.
Okay.
Okay, thank you ma'am, thank you. ಬಹಳ ಖುಷಿ ಅನಿಸ್ತು ಮ್ಯಾಮ್ ನಿಮ್ ಜೊತೆ ಮಾತಾಡಿ.
ಓಕೆ, ಫೈನ್. ನೆಗೆಟಿವ್ ಯಾರಿದ್ದು ಅನುಷ್ ಅವರು, Negative energy ರಿಮೂವ್ ಮಾಡೋಕೆ Salt ಬಾತ್ ಯಾವಾಗ, ಯಾವ ದಿನ ಮಾಡ್ಬೇಕು ಅಂಡ್ ಯಾವ ದಿನ Salt ಖರೀದಿ ಮಾಡ್ಬೇಕು, ಯಾವ ದಿನ Salt ಖರೀದಿ ಮಾಡಬಾರ್ದು? ಓಕೆ ಅನುಷ್ ಅವರೇ, ಮೊದಲನೇದಾಗಿ Negative energy ರಿಮೂವ್ ಮಾಡಕ್ಕೆ Salt ಬಾತ್ ಯಾವಾಗ ಮಾಡ್ಬೇಕು? ಫಸ್ಟ್ ನಿಮ್ಮ ಕ್ವಶನ್, Salt ಬಾತ್ ಯಾವಾಗ ಮಾಡ್ಬೇಕಂತ ಅಂದ್ರೆ 15 ಡೇಸ್ ಒನ್ಸ್ ಅಥವಾ ಮಂತ್ಲಿ ಒನ್ಸ್ ನೀವು Salt ಬಾತ್ ಅನ್ನ ಮಾಡಬಹುದು. ಬಟ್ ಏನಂತ ಅಂದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ. Negative energy ರಿಮೂವ್ ಅಂತ ಅಂದ್ರೆ ಯಾವ ರೀತಿಯ Negative energy ರಿಮೂವ್ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ, ಅದು ಒಂದು ನನ್ಗೆ ಕ್ಲಾರಿಟಿ ಸಿಕ್ಕಿಲ್ಲ. ಇನ್ ಕೇಸ್ ನಾನೆಲ್ಲೋ ಹೊರಗಡೆ ಹೋದೆ, ಅಲ್ಲಿ ನನ್ಗೆ ಯಾವ್ದೋ ಒಂದು ರೀತಿ ದೃಷ್ಟಿ ಆಗಿದೆ, ಅದು ನನ್ಗೆ ಪ್ರಾಬ್ಲಮ್ ಕೊಡ್ತಾ ಇದೆ ಅಂತ ಅಂದ್ರೆ, ಒಂದ್ ಸೆಕೆಂಡ್ ಬ್ಲಾಕ್ ಮಾಡ್ತೀನಿ. ಓಕೆ, ಆ ಒಂದು Negative energy ಬಗ್ಗೆ ನೀವು ಮಾತಾಡ್ತಾ ಇದ್ರೆ ಫೈನ್, Salt bathing ನಿಮ್ಗೆ ಹೆಲ್ಪ್ ಮಾಡತ್ತೆ. ಅಥವಾ ಟೈಮ್ಸ್ ಬಾಡಿಲೇ Negative energy ಇದೆ, ಯಾವ್ದೋ ಒಂದು ಎಕ್ಸ್ಟರ್ನಲ್ ಎನರ್ಜಿ ಇದೆ ಅಂದ್ರೆ ಅದಕ್ಕೆ Salt bathing ನಿಮ್ಗೆ ಕೆಲಸ ಮಾಡೋದಿಲ್ಲ. ಓಕೆ, ಟು ಬಿ ಫ್ರಾಂಕ್ ಹೇಳ್ಬೇಕಂದ್ರೆ. ಅಂಡ್ ಔರಾದಲ್ಲಿ ಇದೆ ಅನ್ನೋದಾದ್ರೆ it's completely ಅದು ಕ್ಲಿಯರ್ ಮಾಡ್ಬೋದು. ಮೀನ್ಸ್ ಹೊರಗಡೆ ಹೋಗ್ ಬಂದೆ, ದೃಷ್ಟಿ ಆದಂಗ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ, ಯಾಕೋ ಇದ್ಕಿದ್ದಂಗೆ ಹುಷಾರ್ ತಪ್ಪಂಗ ಅನ್ನಿಸ್ತಾ ಇದೆ, ಟೈರ್ಡ್ನೆಸ್ ಅನ್ನಿಸ್ತಾ ಇದೆ, ತುಂಬಾ ಜನರ ಎನರ್ಜಿ ಡ್ರೈನ್ ಆದಂಗ ಅನ್ನಿಸ್ತಾ ಇದೆ, ಇದಕ್ಕೆಲ್ಲ ನೀವು Salt bathing ಮಾಡ್ಬೋದು. ಯಾವ ದಿನ ಮಾಡ್ಬೇಕು ಅಂತ ಅಂದ್ರೆ ಯಾವ ದಿನನಾದ್ರೂ ನೀವು ಮಾಡಿ. ದಯವಿಟ್ಟು ಈ ಒಂದು ಲಿಮಿಟಿಂಗ್ ಬಿಲೀಫ್ ಅನ್ನ ಇಟ್ಕೊಳಕ್ ಹೋಗ್ಬೇಡಿ. ನಿಮ್ಮ ಬಾಡಿ, ನಿಮ್ಮ ಒಂದು Salt bathing ಯಾವ ದಿನಕ್ಕೂ ಯಾವ್ದ್ರಲ್ಲಿ ಮಾಡ್ಬೇಕು ಅನ್ನೋದನ್ನ ಅಷ್ಟು ನೀವು ಲಿಮಿಟಿಂಗ್ ಬಿಲೀಫ್ ಅನ್ನ ಇಟ್ಕೊಳಕ್ ಹೋದ್ರೆ ನೀವು ಫ್ಲೆಕ್ಸಿಬಲ್ ಆಗಿ ಇರಕ್ಕೆ ಹೋಗೋದಿಲ್ಲ, ಇರಕ್ ಸಾಧ್ಯನೇ ಆಗೋದಿಲ್ಲ. ಅಂಡ್ ಯಾವ ದಿನ ಖರೀದಿ ಮಾಡ್ಬೇಕು, ಅಂಡ್ ಅಸ್ಟ್ರಾಲಜಿ ಪ್ರಕಾರ ನೋಡೋದಾದ್ರೆ I think ಶನಿವಾರ ಏನೋ ಖರೀದಿ ಮಾಡ್ಬಾರ್ದು ಅಂತ ಹೇಳ್ತಾರೆ. ಬಟ್ ನಾನು ಟು ಬಿ ಫ್ರಾಂಕ್ ಇದ್ ಯಾವ್ದನ್ನು ಇದೆಲ್ಲ ನಮ್ಮನ್ನ ಲಿಮಿಟ್ ಮಾಡತ್ತೆ. ಈ ಲಿಮಿಟಿಂಗ್ ಬಿಲೀಫ್ಸ್ ಮೇಲೆ ನಾನು ಬಿಲೀವ್ ಮಾಡೋದಿಲ್ಲ. ಓಕೆ, ನೆಕ್ಸ್ಟ್ ಯಾವ ದಿನ ಖರೀದಿ ಮಾಡ್ಬಾರ್ದು, ಒಂದ್ ಸೆಕೆಂಡ್ ಸೇಮ್ ಥಿಂಗ್, ಯಾವ ದಿನ ಖರೀದಿ ಮಾಡ್ಬೇಕು ಖರೀದಿ ಮಾಡ್ಬಾರ್ದು ಇವೆಲ್ಲವೂ ನಾನ್ ಬಿಲೀವ್ ಮಾಡೋದಿಲ್ಲ. Because ನನ್ನ ಪ್ರಕಾರ ಎಲ್ಲಾ ದಿನನೂ ಚೆನ್ನಾಗೇ ಇರುತ್ತೆ, ಎಲ್ಲ ದಿನನೂ ಎಲ್ಲ ಟೈಮು ಕೂಡ ಒಳ್ಳೇದೇ ಇರುತ್ತೆ. ಒಂದಲ್ಲ ಒಂದು ಎಕ್ಸ್ಪೀರಿಯನ್ಸ್ ನಾವ್ ಮಾಡ್ತಾನೆ ಇರ್ತೀವಿ. ಕೆಟ್ಟದ್ದು ಒಳ್ಳೇದು ಅನ್ನೋದು ಯಾವ್ದು ಈ ಜಗತ್ತಲ್ಲಿ ಇಲ್ವೇ ಇಲ್ಲ, ಎಲ್ಲವೂ ಒಂದು ಲರ್ನಿಂಗ್ಸ್ ಅಷ್ಟೇ. ಓಕೆ, ಸೊ ಆ ಲಿಮಿಟಿಂಗ್ ಬಿಲೀಫ್ಸ್ ಅನ್ನ ನಾನು ಇಟ್ಕೊಂಡಿಲ್ಲ ಟು ಬಿ ಫ್ರಾಂಕ್ ಹೇಳ್ಬೇಕಂದ್ರೆ. ನಾಗವೇಣಿ ಅವರೇ, ತುಂಬಾ ಹೆಡ್ಡೇಕ್ ಆಗ್ತಿದೆ, Reiki ರಾಜಕ್ರಿಯ Reiki ಮಾಡಿದ್ರು ಕಡಿಮೆ ಆಗ್ತಾ ಇಲ್ಲ. ಯಾಕೆ ಕಡಿಮೆ ಆಗ್ತಾ ಇಲ್ಲ ಅಂತ ಅಂದ್ರೆ ಹೆಡ್ಡೇಕ್ ನಿಮ್ಗೆ ಆಗ್ತಾ ಇರುವಂತದ್ದು ಅತಿಯಾದ ಸ್ಟ್ರೆಸ್ ಅನ್ನ ನಿಮ್ಗೆ ನೀವು ಕೊಟ್ಕೋತಾ ಇದ್ದೀರಾ. ಏನಾದ್ರೂ ಆಗ್ಲಿ ನಾನ್ ಮಾಡ್ಲೇಬೇಕು, ಈ ಸಲ ಎಕ್ಸಾಮ್ ಕ್ರಾಕ್ ಮಾಡ್ಲೇಬೇಕು ಅನ್ನೋಂತ ಸ್ಟ್ರೆಸ್ ಅನ್ನ ನೀವು ಕೊಡ್ಕೋತಾ ಇದ್ದೀರಾ. ಹೌದಾ ನಾಗವೇಣಿ ಅವರೇ? ಒಂದ್ ನಿಮಿಷ ಅನುಷಾ ಅವರೇ, ನಿಮ್ನ ತಗೊಳ್ತೀನಿ. ನಾಗವೇಣಿ ಅವರೇ ಇದ್ರೆ ಹ್ಯಾಂಡ್ ರೈಸ್ ಮಾಡಿ. ನಾಗವೇಣಿ ಅವರೇ hand raise. Okay, fine ma'am. Fine ma'am.
Ma'am, ಆ ಥರ ಏನೂ ಇಲ್ಲ ಮ್ಯಾಮ್. ಬಟ್ ಆದ್ರೆ ಜಾಸ್ತಿ ಮಾರ್ನಿಂಗ್ ಟೈಮ್ ಚೆನ್ನಾಗಿರುತ್ತೆ ಮ್ಯಾಮ್. ಆಫ್ಟರ್ನೂನ್ ಆಗ್ತಾ ಆಗ್ತಾ ಫುಲ್ ಹೆಡ್ಏಕ್ ಬರುತ್ತೆ ಮ್ಯಾಮ್.
ಯಾವಾಗಿಂದ?
ಮ್ಯಾಮ್, ಒಂದು ಮಂತಿಂದ ಹಿಂಗೆ ಆಗ್ತಿದೆ ಮ್ಯಾಮ್.
ಓಕೆ, 1 ಮಂತ್ ಇಂದ ಹಾಫ್ ಅನ್ ಅವರ್ ಆದ್ಮೇಲೆ.
ಇಲ್ಲ ಮ್ಯಾಮ್, ಮಾರ್ನಿಂಗ್ ಚೆನ್ನಾಗಿರುತ್ತೆ ಮ್ಯಾಮ್.
ಓಕೆ, ಸಾರಿ, ಆಫ್ಟರ್ನೂನ್ ಅಲ್ಲಿ.
ಈವ್ನಿಂಗ್. ಹಾಂ ಮ್ಯಾಮ್.
ಓಕೆ, ನೀರ್ ಸ್ವಲ್ಪ ಜಾಸ್ತಿ ಕುಡಿತಾ ಬನ್ನಿ. ನನ್ನ ವಾಯ್ಸ್ ನನಗೆ ರಿಪೀಟ್ ಆಗ್ತಾ ಇದೆ.
6 ಲೀಟರ್ ವಾಟರ್ ಕುಡಿತೀನಿ ಮ್ಯಾಮ್.
ಏನ್ ಹೇಳಿ?
ವಾಟರ್ ಚೆನ್ನಾಗಿ ಕುಡಿತೀನಿ ಮ್ಯಾಮ್, 6 ಲೀಟರ್ ಕುಡಿತೀನಿ.
ಸ್ವಲ್ಪ ಜಾಸ್ತಿ ಮಾಡಿ, ಯಾಕೆ ಅಂದ್ರೆ ಡಿಹೈಡ್ರೇಷನ್ ಆಗ್ತಾ ಇದೆ.
ಓಕೆ, ಆ ಕಾರಣದಿಂದ ನಿಮ್ಗೆ ತಲೆನೋವು ಬರುವಂತ ಸಾಧ್ಯತೆ ಇರುತ್ತೆ ಒಂದು.
ಓಕೆ, ಆ ಕಾರಣದಿಂದ ನಿಮ್ಗೆ ನೋವು ಬರುವಂತ ಸಾಧ್ಯತೆ ಇರುತ್ತೆ ಒಂದು.
ಅಂಡ್ ಇನ್ನೊಂದು, ನೀವು ಸ್ಟ್ರೆಸ್ ತಗೋತಾ ಇಲ್ಲ ಅನ್ಕೊಂಡ್ರು ಕೂಡ ನೀವು ಸ್ಟ್ರೆಸ್ ತಗೋತೀರಾ.
ಅಂಡ್ ಇನ್ನೊಂದು, ನೀವು ಸ್ಟ್ರೆಸ್ ತಗೋತಾ ಇಲ್ಲ ಅನ್ಕೊಂಡ್ರು ಕೂಡ ನೀವು ಸ್ಟ್ರೆಸ್ ತಗೋತೀರಾ.
ನಿಮ್ಗೆ ಜಸ್ಟ್ ಎಕ್ಸಾಂಪಲ್ ಬೇಕು ಅಂತ ಅಂದ್ರೆ ನಿಮ್ಗೆ ಯಾವಾಗ ತಲೆ
ಜಸ್ಟ್ ಎಕ್ಸಾಂಪಲ್ ಬೇಕು ಅಂತ ಅಂದ್ರೆ ನಿಮ್ಗೆ ಯಾವ ತಲೆ
ಮ್ಯೂಟ್ ಮಾಡ್ತೀರಾ? <laughs> ನನ್ಗೆ ನನ್ನ ವಾಯ್ಸ್ ರಿಪೀಟ್ ಆಗ್ತಾ ಇದೆ.
ಮ್ಯೂಟ್ ಮಾಡ್ತೀರಾ?
ಓಕೆ, ಸೊ ನಿಮ್ಗೆ ಯಾವಾಗ ತಲೆನೋವು ಬರುತ್ತಲ್ಲ ಅವಾಗ ಜಸ್ಟ್ ನೀವೇನ್ ಕೆಲ್ಸ ಮಾಡ್ತಾ ಇದ್ದೀರಾ ಅದನ್ನ ಸ್ಟಾಪ್ ಮಾಡಿ ಮಲ್ಕೊಳ್ಳಿ. ಓಕೆ, ಒಂದು 15 ಮಿನಿಟ್ಸ್, ಒಂದು ಹಾಫ್ ಅನ್ ಅವರ್ ಜಸ್ಟ್ ಮನಿಕೊಳ್ಳಿ, ನಿಮ್ ತಲೆನೋವು ಕಮ್ಮಿ ಆಗತ್ತೆ, ತಲೆನೋವು ಇಲ್ಲ ಅನ್ನಂಗ್ ಆಗತ್ತೆ. ಮೀನ್ಸ್ ನೀವು ಆಕ್ಚುಲಿ ಅದನ್ನ ಸ್ಟ್ರೆಸ್ ಕೊಡ್ಕೋತಾ ಇದ್ದೀರಾ, ನಿಮಗ್ ಗೊತ್ತಾಗ್ತಾ ಇಲ್ಲ. ಎರಡೇ ಕೇಸ್ ಇರತ್ತೆ ಈ ಸಿಚುಯೇಷನ್ ಅಲ್ಲಿ. Because afternoon ಮೇಲೆ ಅಂತ ಹೇಳ್ತಾ ಇದೀರಾ, ಮಧ್ಯಾಹ್ನದ ಮೇಲೆ ಅಂತ. ಒಂದು ಬಿಸಿಲು ಜಾಸ್ತಿ ಇದೆ, ಅದರಿಂದ ಡಿಹೈಡ್ರೇಷನ್ ಆಗಿ ತಲೆನೋವು ಬರುವಂತ ಸಾಧ್ಯತೆ ಇರುತ್ತೆ. ಒಂದು ಅತಿಯಾಗಿ ಸ್ಟ್ರೆಸ್ ಕೊಡ್ಕೋತಾ ಇದ್ದೀರಾ, ಅದೇನಾದ್ರೂ ಆಗ್ಲಿ ಈ ಟೈಮ್ ಎಕ್ಸಾಮ್ ನಾನು ಕ್ರ್ಯಾಕ್ ಮಾಡ್ಲೇಬೇಕು ಅನ್ನೋಂತ ಸ್ಟ್ರೆಸ್ ಏನ್ ಕೊಟ್ಕೋತಾ ಇದ್ದೀರಾ, ಆ ಕಾರಣದಿಂದ ಆಗ್ತಾ ಇದೆ. ಸೊ ಹಾಗಾಗಿ ನೀವು ಬೆಳಿಗ್ಗೆಯಿಂದ ಆರಾಮಾಗಿರ್ತೀರಾ, ಬಟ್ ಯಾವಾಗ ನಿಮ್ಗೆ ಅದು ಹೆಡ್ಡಿಗೆ ಓವರ್ಲೋಡ್ ಆಗ್ತಾ ಇರುತ್ತೆ ಆಗ ನಿಮ್ಗೆ ತಲೆನೋವು ಬರಕ್ ಸ್ಟಾರ್ಟ್ ಆಗಿರುತ್ತೆ. ಸೊ ಯಾವಾಗ ತಲೆನೋವು ಬರುತ್ತೆ ಅವಾಗ ಮಲ್ಕೊಳ್ಳಿ, ಒಂದು 15 ಮಿನಿಟ್ಸ್ ಅಥವಾ ಒಂದು ಹಾಫ್ ಅನ್ ಅವರ್. ನಿದ್ದೆ ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಜಸ್ಟ್ ರಿಲ್ಯಾಕ್ಸ್ ಮಾಡಿ. ನಾನು ಏನ್ ಕೆಲಸ ಮಾಡ್ತಿದ್ರು ಎಲ್ಲವನ್ನ ಬಿಟ್ಟು ನಾನ್ ಮಲ್ಕೋತೀನಿ ಅಂತ ರಿಲ್ಯಾಕ್ಸ್ ಮಾಡಿ ಒಂದು ಹಾಫ್ ಅನ್ ಅವರ್. ಅದಾದ್ಮೇಲೆ ನನ್ಗೆ ಹೇಳಿ ಮತ್ತೆ ಹಂಗೆ ತಲೆನೋವು ಬರ್ತಾ ಇದೆಯಾ ಅಂತ. ಓಕೆ ನಾಗವೇಣಿ ಅವರೇ, ಅದನ್ನ ಅಪ್ಡೇಟ್ ಮಾಡಿ ನನ್ಗೆ ಕಾಲ್ ಮಾಡ್ಬಿಟ್ಟು. ಸೊ ನೋಡೋಣ ಏನಾಗುತ್ತೆ. ಓಕೆ, ಇವತ್ತು ಅಂಡ್ ನಾಳೆ 1 2 3 ಡೇಸ್ ಅದನ್ನ ಟ್ರೈ ಮಾಡಿ, ಅದಾದ ನಂತರ ನನ್ಗೆ ಅಪ್ಡೇಟ್ ಮಾಡಿ. ಎಸ್, ಅನುಷಾ ಅವರೇ ಹ್ಯಾಂಡ್ ರೈಸ್ ಮಾಡ್ತೀರಾ?